ಸೊ ಹಾಯ್, ಹಲೋ ಎಲ್ರಿಗೂ. ಹಾಯ್ ಹಾಯ್ ಮಾಡಮ್ಮ.
ಹಾಯ್.
ಸುಂದ್ರ, ಹಾಯ್ ಮಾಡು. ಇವತ್ತು ರಾತ್ರಿ ಊಟ ಅಡ್ಗಿ ನಮ್ಮ ತಂಗಿ ಮಾಡತ್ತಾಳ್ರಿ. ಏನು ಮಾಡತ್ತಾಳ ಅಂತ ಕೇಳೋಣಂತ. ಏನು ಮಾಡ್ತಿ ಸುಂದ್ರು?
ನಾ ಗೋಬಿ ಸೋಯಾ ಮಿಕ್ಸ್ ಮಾಡಿ ಪಲ್ಯ ಮಾಡ್ತೀನಿ.
ನೀ ಪಲ್ಯ ಮಾಡತ್ತೀರಿ. ಏನೋ ಗೋಬಿ ಸೋಯಾ ಮಿಕ್ಸ್ ಮಾಡಿ ಪಲ್ಯ ಮಾಡತ್ತಾಳಂತ. ನೋಡಂಬರ್ರಿ ಹೆಂಗೆ ಮಾಡ್ತಾಳಂತ. ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡತ್ತಾಳ. ಎಷ್ಟು ಉಳ್ಳಾಗಡ್ಡಿ ಕಟ್ ಮಾಡತ್ತಿ ಸುಂದ್ರಿ?
ನಾ ಸದ್ಯಕ್ಕನ ಎರಡು ಮೂರೇ ಮಾಡತ್ತೀನಿ. ಎರಡು.
ಅಕ್ಕಾಗಿಟ್ಟು ನಿನಗಿಲ್ಲ ಇದ್ರ ಅಕ್ಕ ಮಟನ್
ಹ್ಞೂ.
ಪಪ್ಪ ಭೀ ತಿಂತಾರ.
ತಿಂತೀವಿ, ಪಪ್ಪ ಬಿ ತಿಂತಾರೆ.
ಈಗ ಇದು ಉಳ್ಳಾಗಡ್ಡಿ ಹಿಂಗೆ ಕಟ್ ಮಾಡತ್ತಿ ಸಣ್ಣ ಮಾಡತ್ತಿ?
ಇದು ಮಿಕ್ಸ್ ಮಾಡ್ಕೊಂಬಿದು.
ಇದು ಮಿಕ್ಸಿ ಮಾಡ್ಲಕ್ಕ.
ಅದು ಮತ್ತು ಟಮಾಟ ಎರಡು ಕಲ್ತ.
ಸೊ ನಮ್ಮ ಮಮ್ಮಿ ಚಪಾತಿ ಹಿಟ್ಟು ನಾದ್ಲತ್ತಾರ. ಟಮಾಟ ಎಷ್ಟು?
ಎರಡು ಇಲ್ಲಾಂದ್ರೆ ಮೂರು ನಡೀತದೆ ಎಷ್ಟು.
ನಡೀತದ.
ನಮ್ಮ ಮನೆಗೆ ಎಷ್ಟು ಜನ ಇದ್ದೀವಿ ಅದು ನೋಡ್ಕೇಸಿ ಮಾಡ್ಬೇಕು.
ಹ್ಞೂ.
ನಾ ಸದ್ಯಕ್ಕರ ನೀನ ಇಬ್ಬರೇ ತಿನ್ನುತ್ತೀವಿ ಸದ್ಯ.
ಅಂದ್ರೆ ಎರಡಲ್ಲ. ಹ್ಞೂ. ಉಳ್ಳಾಗಡ್ಡಿ ಎರಡು, ಟಮಾಟ ಎರಡು, ಹಿಂಗೆ ಈ ಥರ ಕಟ್ ಮಾಡಿಕೊಂಡು ಮಿಕ್ಸಿ ಜಗ್ದಾಗ ಹಾಕಿ ರುಬ್ಕೋಬೇಕು. ಇಲ್ಲಿ ಗೋಬಿ ಕುದಿಸ್ಲಕ್ಕ ಇಟ್ಟ ನೋಡ್ರಿ.
ಗೋಬಿದಾಗ ಜರ ಅರ್ಶಿಣ ಹಾಕ.
ಅರ್ಶಿಣ ಹಾಕ್ಬೇಕೇನು? ಗೋಬಿದಾಗ ಸ್ವಲ್ಪ ಅರ್ಶಿಣ ಅಂತ. ಇದೇನು ಫುಲ್ ಕಂಪ್ಲೀಟಾಗಿ ಏನಂತಾರದು, ಇದು ಮೆತ್ತಗಾಗಬೇಕು ಗೋಬಿ ಏನು ಅಷ್ಟೇ ಮೀಡಿಯಮ್?
ಇಲ್ಲ, ಅಷ್ಟೇ ಮೀಡಿಯಮ್ ಆಗ್ಬೇಕು.
ಅಷ್ಟೇ ಮೀಡಿಯಮ್ ಅಲ್ಲ, ಯಾಕಂದ್ರೆ ಆಮೇಲೆ ಮತ್ತೆ ಬಗಾರ ಹಾಕೋದಿರ್ತದಲ್ಲ.
ಇಲ್ಲಾಂದ್ರೆ ಪೂರನೇ ಇದು ಮಾಡಿದ್ರೆ ಮತ್ತೆ ಪಿಸರ್ಗಿಡ್ತದ.
ಹ್ಞೂ, ಆಗಿರ್ಬೇಕು ಅನಿಸ್ತದ ನೋಡಿ ಅಲ್ಲೂ. ಹ್ಞೂ, ಆಗ್ಯದಲ್ಲ. ಹ್ಞೂ, ಗ್ಯಾಸ್ ಆಫ್ ಮಾಡೋದು.
ಬಂದ್ ಮಾಡ.
ಹ್ಞೂ. ಸೊ ಇದು ಗೋಬಿ ಸ್ವಲ್ಪ ಮೆತ್ತಗಷ್ಟೇ ಆಗ್ಬೇಕು ನೋಡ್ರಿ, ಫುಲ್ ಕಂಪ್ಲೀಟ್ ಅಲ್ಲ. ಎದಕ್ಕಂದ್ರೆ ಮತ್ತು ಬಗಾರ ಹಾಕೋ ಟೈಮಿಗೆ ಭೀ ಸ್ವಲ್ಪ ಕುದಿಸೋದ ಇರ್ತದಲ್ಲ, ಇಲ್ಲಾಂದ್ರೆ ಭಾಳ ಮೆತ್ತಗಾದ್ರೆ ಚಲೋ ಅನ್ಸಲ್ಲ. ಮತ್ತು ಇಲ್ಲಿ ಸ್ವಲ್ಪ ಗರಂ ಮಸಾಲ ತಗೊಳತ್ತ. ಇದು ಭೀ ಮಿಕ್ಸಿದಾಗೆ ಹಾಕಿ ಇದು ಮಾಡ್ಬೇಕು.
ಮಿಕ್ಸಿನಾಗೆ ಹಾಕ.
ಏನೇನು ತೊಗೊಂಡು? ಚಕ್ಕಿ,
ಇದಕ್ಕೆ ಏನಂತಾರೆ ಇದು ಕಟಗಿ.
ಫುಲ್ ಗರಂ ಮಸಾಲ ಏನು? ಹಾಂ, ಲವಂಗ, ಒಂದು ಮೆಣಸು ಮತ್ತು ಚಕ್ಕಿ. ಹ್ಞೂ.
ಇದಕ್ಕೆ ಏನಂತಾರ ನಂಗೆ ಗೊತ್ತಿಲ್ಲಪ್ಪ.
ಇವಕ್ಕೂ ಧನ್ಯ ಅಂತಾರೆ, ಧನ್ಯ ಬೀಜ.
ಎಲಿ. ಮಿಕ್ಸಿ
ಸೊ ಇಷ್ಟೆಲ್ಲ ಮಾಡ್ಕೊಂಡು ನೀರು ಹಾಕೋದಿಲ್ಲ?
ನೀರು ಬೇಡ.
ನೀರು ಬೇಡ. ಇಷ್ಟೆಲ್ಲ ಹಾಕೊಂಡು ಒಂದು ಮಿಕ್ಸಿ ಮಾಡ್ಕೊಂಡು ಬರ್ಬೇಕು ನೋಡ್ರಿ. ಇಲ್ಲಿ ನಮ್ಮ ಪಪ್ಪ ಸೀರಿಯಲ್ ನೋಡತ್ತಾರ. ಸೀರಿಯಲ್ ಇಲ್ಲ, ಇದು ರಿಯಾಲಿಟಿ ಶೋ ಅದ, ನಾವು ನಮ್ಮವರು. ಹೆಂಗತ್ತ ಫುಲ್ ಸಣ್ಣ. ಇಷ್ಟು ಸಣ್ಣ ಮಾಡ್ಕೋಬೇಕೇನು?
ಜರ ಸೋಯಾಗ್ನು ಕುದಿಸ್ಕೊಂಬ.
ಸುಮ್ಮ ಎರಡು ಜೊತೆಗೆ ಹಾಕ್ಬೇಕಾಗಿತ್ತಲ್ಲ ಮತ್ತೆ.
ಇದು ಮತ್ತೆ ಭಾಳ ಗಟ್ಟಿ ಇರ್ತದೆ, ಇದು ಜಲ್ದಿ 2 ನಿಮಿಷನಾಗೆ ಮೆತ್ತಗಾಗ್ತದೆ ಇದು. ಅದಕ್ಕೆ ಇದು ಸಪ್ರೇಟ್ ಇದು ಮಾಡೋದು.
ಅಚ್ಚಾ. Okay okay. ಅಲ್ಲೋ ಯವ್ವ, ಏನು ಟಕ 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 ಅಂತ ಮಾಡ್ತೀವಿ. ಸೊ ಇವಾಗ ಸೋಯಾಬೀನ್ ಕುದಿಸ್ಕೊಂಬ್ರಿ. ಸ್ವಲ್ಪ ನೀರು ಹಾಕಿ ಸೋಯಾಬೀನ್ ಕುದಿಸ್ತಾಳೆ ಈಗ. ಹಾಂ ಪಪ್ಪ. ಗರಂ ಇಡ್ತೀನಿ. ನಮ್ಮ ಮಮ್ಮಿ ಚಪಾತಿ ಹಿಟ್ಟು ನಾದ ನೋಡ್ರಿ, ನಾಳೆ ಟಿಫನ್ ಸಲಕ್ ಸ್ಕೂಲಿಗೆ ಹೋಗ್ಲಕ್ಕ.
ಈಗೇನು ಅದಕ್ಕೆ ಇಟ್ಟುಬಿಡ್ತೀವಿ ನಾವು ಫ್ರಿಜ್ನಾಗ, ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಆಗೋದಿಲ್ಲ ನಮಗೆ.
ಬಂದ್ ಮಾಡಮ್.
ಬಂದ್ ಮಾಡಮ್ಮ.
ಜಾಸ್ತಿ ಕುದಿಸಿದ್ರೆ ಮತ್ತೆ ಫುಲ್ಲೇ ಮೆತ್ತ ಕಿಚಡಿ ಆಗ್ತದೆ.
ಸೊ ಇದು ನೀರು ಹಿಡಿಲಾರ್ದಂಗೆ ಹಿಂಗೆ ಜಾನ್ಸ್ಕೋಬೇಕು.
ನಂಗಿದು ಆ್ಯಕ್ಚುಲಿ ಮಾಡ್ಲಕ್ಕೆ ಬರಲ್ಲ. ನಾ ಆಲೂ ಗೋಬಿ ಮಾಡ್ಬೇಕಂತಿದ್ದೆ. ಆಲೂ ಇಲ್ಲ, ಸೋಯಾ ಕಂಡು ಅದಕ್ಕೆ ಸುಮ್ಮಿದೆ ಮಿಕ್ಸ್. ಎರಡು ಮಿಕ್ಸ್ ಮಾಡಿ ಟ್ರೈ ಮಾಡ್ತೇನೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತಾಳ ನನ್ನ ತಂಗಿ. ಆ್ಯಕ್ಚುಲಿ ಆಲೂ ಗೋಬಿದು ಮಾಡ್ತಾಳ, ಅದು ಇವತ್ತು ಆಲೂ ಇರಲಿಲ್ಲ, ಅದಕ್ಕೆ ಆಲೂ ಬದಲಿ ಸೋಯಾ ಮಾಡ್ಲತ್ತಾಳ.
ಇದು ಭೀ ತೆಕ್ಕೊಂಡು ಸೈಡೇ ಇಡ್ಬೇಕು, ಮತ್ತು ಹಂಗೆ ನೀರಾಗ ಇಡ್ಬಾರ್ದು ಇದು, ಇಲ್ಲಾಂದ್ರೆ ಮೆತ್ತಗೆ ಮೆತ್ತಗೆ ಆಗ್ಬಿಡ್ತದೆ ಇದು.
ಮತ್ತೆ ಕಟ್ ಮಾಡತ್ತ ಉಳ್ಳಾಗಡ್ಡಿ.
ಮತ್ತೀಗ ಮಾಡೋ ಟೈಮಿಗೆ ಬೇಕಲ್ಲ.
ಬಗಾರ್ ಸಲಕ್ಕೆ. ಈಗ ಇದು ಭೀ ಎರಡು ಉಳ್ಳಾಗಡ್ಡಿ ತೊಗೊಂಡು.
ಹಿಂಗೆ ಉದ್ದು ಕಟ್ ಮಾಡಲಿ, ಹಿಂಗೆ ಸಣ್ಣ ಕಟ್ ಮಾಡಿ?
ನೋಡಿ, ನಿನ್ನ ಇಷ್ಟ, ಉದ್ದರೆ ಮಾಡು, ಇಲ್ಲಾಂದ್ರೆ ಹಿಂಗೆ ನಾಷ್ಟಕ್ಕೆ ಮಾಡ್ತೀವಲ್ಲ, ಹಾಂ, ಆ ಥರ ಮಾಡು.
ಉದ್ದೆ ಮಾಡಿ ಟ್ರೈ ಮಾಡಿ.
ಸಣ್ಣ ಮಾಡ್ಕೋಬೇಕು ಇವು. ದಪ್ಪ ಇದ್ವು ಅಂದ್ರೆ ಮತ್ತೆ ಬಾಯಿಗೆ ಕಚ್ ಕಚ್ ಬರ್ತಾವೆ ಇವು. ಚೆನ್ನಾಗಿ ಸಣ್ಣ ಮಾಡ್ಕೋಬೇಕು.
ಚಲೋ ಆತು. ಹಂಗೆ ಫ್ರೈ ಭೀ ಮಾಡಬೇಕು ಅದು, ಇಲ್ಲಾಂದ್ರೆ ಹಸಿ ಹಸಿ ಹಂಗೆ ಕಚ್ ಕಚ್ ಅಂತ.
ಆಯ್ತಾ?
ಆಯಿತು. ಈಗ ನೆಕ್ಸ್ಟ್ ಸ್ಟೆಪ್?
ನೆಕ್ಸ್ಟ್ ಟೈಮ್ ಒಂದು ಕಡಾಯಿ ತೊಗೊಂಡು ಎಣ್ಣೆ ಹಾಕಿ ಗರಂ ಮಾಡಿ ಇಡೋಣ.
ಓಕೆ.
ಬಗರ್ ಹೊಡೋಣ. ಟೊಮಾಟೋನು ಬೇಕೇ ನಿಂಗೆ?
ಟಮಾಟ ಅದಕ್ಕೆ ಹಾಕೋದಿತ್ತಂದ್ರೆ ಹಾಕೆ ನೀನು, ನನಗೇನು ಕೇಳ್ತಿ?
ಬೇಕಂದ್ರೆ ಹಾಕೋಬೋದು, ಹಂಗೇನಿಲ್ಲ. ನಾ ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಅಂತಂದಿಲ್ಲ.
ಓಕೆ ಓಕೆ, ಹಾಗೇನು?
ಇವೆರಡು ಮಿಕ್ಸ್ ಮಾಡಿ.
ಬೇಡ, ಸೋಯಾದಾಗ ಟಮಾಟ ಟೇಸ್ಟ್ ಬರಲ್ಲ.
ಕ್ಯಾನ್ಸಲ್. ಎಣ್ಣೆ ಹಾಕ್ಲಿ?
ಹ್ಞೂ.
ಸ್ವಲ್ಪ ಭಾಳ?
ಅಷ್ಟೇ ನಾರ್ಮಲ್, ನಾವು ಇಬ್ಬರೇ ತಿಲ್ಲತ್ತೀವಲ್ಲ, ಹಾಕು. ಅವ್ರ ಗಂಡ ಹೆಂಡ್ತಿ ತಿನ್ನಲ್ಲ.
ಗಂಡ ಹೆಂಡತಿ ಅದು ಸುಮ್ಮನೆ ಹೋದಿರ್ತಾವ.
ಸ್ವಲ್ಪ ಅಡ್ಗೆಗೆ ಎಣ್ಣೆ ಇದ್ದರೆ ಜರ ಟೇಸ್ಟ್.
ಟೇಸ್ಟ್ ಅಂತ ನಾವಂತೀವಿ ಮತ್ತದು.
ಸೊ ಇವಾಗ ನನ್ನ ತಂಗಿ ಎಣ್ಣೆ ಹಾಕ್ಲತ್ತಾಳ. 1 ಮಿಳ್ಳಿ, 2 ಮಿಳ್ಳಿ.
ಸಾಕಾ? ಏನಿಲ್ಲ?
ಸಾಕು ಸಾಕು ಸಾಕು, ಭಾಳ ಆಯ್ತು.
ಜರ.
ಏ ಸಾಕೇ, ಭಾಳ ಆಯ್ತು.
ಅಂದ್ರೆ ಎಣ್ಣೆ ತೇಲಾಡ್ಬೇಕು, ಅದೇ ಮಜಾ ಬರ್ತದೆ ಊಟ ಮಾಡಕ್ಕೆ.
ಹ್ಞೂ, ಎಣ್ಣೆ ತೇಲಾಡ್ಬೇಕು, ತೇಲಾಡೋದ್ರೊಳಗೆ ಸುಮ್ಮ. ಎಣ್ಣೆ ಕಾಯ್ಬೇಕು ಜರ. ಸ್ಪೀಡ್ ಇಡು ಗ್ಯಾಸ್, ಫುಲ್ ಸ್ಲೋ ಅದ.
ಬ್ಯಾಡ, ಮತ್ತೆ ಹೊತ್ತತು ಸುಮ್ಮನೆ.
ಏನು ಹುಡುಕ್ಲತ್ತಿ?
ಮಸಾಲ.
ಅಲ್ಲೇ ಅದಲ್ಲ ಕೈಯಾಗ?
ಇಲ್ಲ, ಇವು.
ಅಚ್ಚ ಅಚ್ಚ, ಅದು.
ಹಾಕ್ಲೆ?
ಎಣ್ಣಿನೇ ಕಾಯ್ದಿಲ್ಲ ಬ್ರೋ ಅದು.
ಕಾಯ್ತದ, ಕಾಯ್ದದ, ತೋರಿಸ್ಲಿ?
ಏನು ತೋರಿಸ್ತಿ?
ಎಣ್ಣೆ ಕಾಯ್ತದ.
ಹ್ಞೂ.
ನೋಡೀಗ.
ಹಾಂ, ಎಸ್. ಇವಾಗ ಎಣ್ಣೆ ಕಾಯ್ತದ. ನೆಕ್ಸ್ಟ್ ಎಣ್ಣೆ ಕಾಯ್ದ ಮೇಲೆ ಗರಂ ಮಸಾಲ ಹಾಕಬೇಕು. ಗರಂ ಮಸಾಲ ಆದ್ಮೇಲೂ ಅದು ಉಳ್ಳಾಗಡ್ಡಿ ಕಟ್ ಮಾಡಿದ್ದು.
ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ.
ಹ್ಞೂ, ಅದಿಷ್ಟು ಹಾಕ್ಬೇಕಲ್ಲ ಉಳ್ಳಾಗಡ್ಡಿ? ಏನು ಸ್ವಲ್ಪ ಹಾಕಿ ಮತ್ತೆ ಆಮೇಲೆ ಲಾಸ್ಟಿಗೆ ಯಾವಾಗ್ರೆ ಮತ್ತೆ.
ಫುಲ್ಲೇ ಹಾಕ್ಬೇಡ್ರಿ, ಹಂಗ ಸಣ್ಣೆ ಆತವ ಹೆಂಗವು. ಫ್ರೈ ಆಗೋಣ.
ಅದು ಸೈಡಿಗೆ ಏನು ಬೆಳ್ಳುಳ್ಳಿ ಬಿಟ್ಟು ಏನು ಹಂಗೆ?
ಬೆಳ್ಳುಳ್ಳಿ ಇಟ್ಟಿನಿ ನೋಡ, ಮನ್ಸು ಬಂತಂದ್ರೆ ಹಾಕ್ತೀನಿ ಅಂದ್ರೆ.
ಏ ಅಪ್ಪೋ, ಅಂದ್ರೆ ಈಗ ಮನ್ಸು ಮೇಲೆ ಡಿಪೆಂಡ್ ಏನಿಗೆ ಹಾಕೋದು ಹಾಕ್ಲಾರ.
ಬ್ಯಾಡ, ಬೆಳ್ಳುಳ್ಳಿ ಹಾಕ್ಬೇಡ ಬ್ರೋ, ಟೇಸ್ಟ್ ಬರಲ್ಲ.
ಹಾಕ್ಲಾ?
ಹ್ಞೂ, ಹಾಕು. ವಾ. ಸೊ ಸ್ವಲ್ಪ ಗ್ಯಾಸ್ ಹೈ ಫ್ಲೇಮ್ದಾಗ ಇಟ್ಟು, ಹೆಚ್ಚಿಗಿಟ್ಟು ಹಿಂಗೆ ಫ್ರೈ ಮಾಡ್ಕೋರಿ. ಹಾಕೋಬೇಕು ಅಷ್ಟು ಹೆಚ್ಚಿಗೆ ಬೇಡ, ಇಲ್ಲ ಮತ್ತು ಅದೇ ಸ್ಮೆಲ್ ಬರ್ತದೆ. ಏನೋ ಒಂದು ನ್ಯೂ ರೆಸಿಪಿ ನಮ್ಮ ತಂಗಿ ಟ್ರೈ ಮಾಡತ್ತಾಳ ಇವತ್ತು. ನೋಡ್ಬೇಕು ಎಟ್ ಲಾಸ್ಟ್ ಹೆಂಗೆ ಆಗ್ತದ, ಹೆಂಗಿಲ್ಲ ಟೇಸ್ಟ್. ಸುಂದ್ರು ನಾಳೆಗೆ ಸ್ಕೂಲ್.
ಹೋಗ್ಬೇಕು, ಏನು ಮಾಡ್ಬೇಕು? ಅಂದ್ರೂ ಮಜಾ ಬರ್ತದೆ. ಸಣ್ಣ ಸಣ್ಣ ಹುಡುಗರ ಸಂಗಟ.
ಹೌದಲ್ಲ? ಹುಡುಗರ ಸಂಗಟ ಖರೆ ಬಿ.
ಅವೆಲ್ಲನೂ ಬಂದು ಮನೆಗೆ ಏನೇನು ಆಗ್ತದೆ ಎಲ್ಲ ಹೇಳ್ತಾರೆ. ಮೊನ್ನೆ ಒಂದು ಲೆಸನ್ ಎಕ್ಸ್ಪ್ಲೇನ್ ಮಾಡತ್ತಿದ್ದವನ, hide and sleep, hide and sleep ಅದ. ಅದು ಗೇಮ್ ಎಕ್ಸ್ಪ್ಲೇನ್ ಮಾಡತ್ತಿದ. ಲಾಸ್ಟಿಗೆ ಒಂದು ಸ್ಟೋರಿ ಅದ ಅದು. ಲಾಸ್ಟಿಗೆ ಏನಾಗ್ತದ, ಅವ್ರ ತಾತ ಹೋಗಿ ಗುರ್ಕಿ ಹೊಡ್ಕೊತ ಮಕ್ಕೊಂಡಿರ್ತಾನೆ.
<laughs>
ಇವನು ಎಲ್ಲ ಇದು ಕೇಳಿರ್ತಾರಲ್ಲ, ಗುರ್ಕಿ ಸೌಂಡ್ ಅಂತಂದ್ರೆ ಎಲ್ಲರೆಲ್ಲ, "ಹ್ಞೂ ma'am, my father will also do like this sound, ma'am, my mother will also do sound" ಅಂತ ಚಾಲು ಮಾಡ್ದವ ಸ್ಟೋರಿಗಳು. ಮನೆಗೆ ನಿದ್ದೆ.
ಖರೆ ಬಿ, ಸಣ್ಣ ಹುಡುಗರ ಜೊತೆ ಭಾಳ ಮಜಾ ಬರ್ತದೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಇದು ಮಿಕ್ಸಿ ಮಾಡ್ಕೊಂಡು ಟಮಾಟ ಇದು ಹಾಕಮೀಗ.
ಇದು ಇಷ್ಟೇ ಇರಬೇಕಾ? ಏನು ಜಾಸ್ತಿ ಬಿ ಕಲರ್ ಚೇಂಜ್ ಆಗ್ಬಾರ್ದಲ್ಲ?
ನಡೀತು, ಹಂಗೇನಿಲ್ಲ, ಬಟ್ ಸಾಕು. ಮತ್ತು ಭಾಳ ಒತ್ತಿಸಿದ್ರೆ ಇದು ಆಗ್ತದೆ.
ಇಷ್ಟು ಇರ್ಬೇಕು ನೋಡ್ರಿ, ಜಾಸ್ತಿ ಕಲರ್ ಭೀ ಚೇಂಜ್ ಆಗಬಾರ್ದು. ಸುಮ್ಮ ಅದೊಂದು ಅಷ್ಟು ಫ್ರೈ ಆಗ್ಬೇಕಾದ್ರೆ ಸ್ಮೆಲ್ ಹೋಗೋ ತನಕ ಅಷ್ಟು ಫ್ರೈ ಮಾಡಬೇಕು. ಅದಾದ್ಮೇಲೆ ನಾವೇನು ಮಿಕ್ಸಿ ಮಾಡ್ಕೊಂಡಿವಲ್ಲ, ಅದು ಉಳ್ಳಾಗಡ್ಡಿ, ಟಮಾಟ ಮತ್ತು ಗರಂ ಮಸಾಲ ಹಾಕಿ ಪೇಸ್ಟ್ ಅದು ಹಾಕ್ರಿ ಇವಾಗ. ವಾ, ಎಣ್ಣೆ ನೋಡಲ್ ಸೈಡಿಗೆ ಹೆಂಗೆ ಬಿಡ್ಲತ್ತದ.
ಜರ ಇವೆಲ್ಲ ಮಸಾಲೆಗಳು ಹಾಕಂದ್ರೆ.
ಈಗ ಮಸಾಲ ಹಾಕ್ರಿ ಇದಾದ್ಮೇಲೆ.
ಧನಿಯಾ ಪೌಡರ್.
ಧನಿಯಾ ಪೌಡರ್. ಧನಿಯಾ ಪೌಡರ್ ಇನ್ನೊಂದು ಬೇರೆ ಅದ ನೋಡಿ, ಮೊನ್ನೆನೇ ಹೊಸ ತಂದಿ ನೋಡಿ. ಸಾಕು.
ಗರಂ.
ಇವೆಲ್ಲ ಸ್ವಲ್ಪ ಸ್ವಲ್ಪ ಮಸಾಲ ಹಾಕೋರಿ. ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಇವೆಲ್ಲ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ ರೀ ಪಲ್ಯ.
ಉಪ್ಪೆಲ್ಲ ಮಮ್ಮಿ?
ಉಪ್ಪಿಲ್ಲದ ನಾವು.
ಸಾಕಿಲ್ಲ?
ಹ್ಞೂ, ಸಾಕು ಬಿಡು. ಮತ್ತು ಭಾಳ ಆಯ್ತು ಅಂದ್ರೆ ಮತ್ತೆ ಇಲ್ಲ. ಉಪ್ಪು ಕಮ್ಮಿ ಆದ್ರೆ ಮ್ಯಾಲೆ ಉದುರ್ಸ್ಕೊಂಡು ತಿನ್ಲಕ್ಕ ಆತದ, ಬಟ್ ಹೆಚ್ಚಿಗೆ ಆಯ್ತು ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅರ್ಶಿಣ. ನಾವರೇ ಖಾರ ಹೆಚ್ಚಿಗೆ ತಿಂತೀವಿ ನೋಡ್ರಿ ಜರ. ಅದಕ್ಕಂದ್ರೆ ನಮಗೆ ಖಾರ ಬೇಕು ಜರ ಹೆಚ್ಚಿಗೆ. ಅದ್ರ ಉತ್ತರ ಕರ್ನಾಟಕ ಮಂದಿಗ್ರೆ ಖಾರ ರೇ ಭಾಳ ಬೇಕು.
ಮಿಕ್ಸ್ ಮಾಡಮ್ ಇದಕ್ಕೆ, ಮತ್ತೆ ಚಂದ ಕಲಿಬೇಕಲ್ಲ ಅದು. ಈಗ 2 ನಿಮಿಷ ಜರ ಕುದಿಲಕ್ ಬಿಡಮ್.
ನೀರು ಹಾಕ್ಬೇಕೇನು? ಏನಿಲ್ಲ?
ಇಲ್ಲ, ಇನ್ನ ಈಗ ಬೇಡ.
ಅಷ್ಟೇ.
ಇದು ಜರ ಎಣ್ಣೆ ಬಿಡ್ಲತ್ತದ.
ಈಗ ಅದು ಸ್ವಲ್ಪ ಹೊತ್ತು ಮುಚ್ಚಿಡಮ್ಮ. ಎಣ್ಣೆ ಬಿಡತನ ಸ್ವಲ್ಪ ಹೊತ್ತು ಮುಚ್ಚಿಡಮ್ರಿ, ಒಂದು 2-3 ನಿಮಿಷ ಅಲ್ಲ ಸಂದ್ರು? ಇಲ್ಲ ಅದ ನೋಡಿ ಡಕ್ಕನ್. ಸೊ ಬರ್ರಿ, ಇದು ಮಾಡತನ ನಮ್ಮ ಮಮ್ಮಿ ಏನು ಮಾಡತ್ತಾರಂತ ನೋಡಮ್ಮ ಅಂತ. ಅಮ್ಮ, ಏನು ಮಾಡತ್ತಿ?
ಏನಿಲ್ಲಪ್ಪ, ಒಂದು ಫೋನ್ ನೋಡ್ಕೊತ.
ಅದು ಒಂದು ಗೊಂಬೆ ವಿಡಿಯೋ ಅದ ರೀ, ಬರೇ ನಮ್ಮ ಮಮ್ಮಿ ಅದೇ ನೋಡ್ಕೊತ ಕೂಡ್ತಾರ. ಅದು <laughs> ಅದು ನಮ್ಮ ಉತ್ತರ ಕರ್ನಾಟಕ ಮಂದಿದವರೇ ಮಾಡ್ಯಾರಲ್ಲ, ಯಾರು, ಏನು ಹೆಸರು ಅದನ ಅದಕ್ಕೆ ಎಂತು?
ತಾಯಿ ಇಲ್ಲದ ತಬ್ಬಲಿ.
ಅದು ಚಾನಲ್ ನೇಮೇ, ಚಾನಲ್ ಹೆಸರೇ?
ಧಾರಾವಾಹಿ ಹೆಸ್ರು.
ಹಾಂ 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 ಬರೇ ಇದೆ.
1 o'clock ತನಕ.
ನಿದ್ದೆ ಬರಲಿಲ್ಲ ಅಂದ್ರೆ ಭೀ ಇದೆ, ನಿದ್ದೆ ಬಂದ್ರೆ ಭೀ ಇದೆ. ಒಂದು ಹುಚ್ಚ ಹಿಡಿದು ಬಿಟ್ಟ ನೋಡ್ರಿ ಇದು.
ಏ ಅಪ್ಪ.
ಅಡಿಗೆ ಮಾಡ್ಕೋತ ಭೀ ಬರೀ ಅದೇ.
ಚಂದಪ್ಪ, ಇದಿದ್ರೆ ನಂಗೆ ಅಡಿಗೆ ಟೈಮ್ ಪಾಸ್.
ಫಂಕ್ಷನ್ ಹೆಂಗಾಯ್ತು?
ಫಂಕ್ಷನ್ ಭಾರಿ ಐತಿ. ಫಂಕ್ಷನ್ ಇನ್ನ ಈಗ ರಾತ್ರಿಗೆ ಇತ್ಬಿಟ್ಟ ನಾವು ಮುಗಿಸ್ಕೊಂಡ್ ಬಂದ್ಬಿಟ್ಟೆ.
ಹೌದು.
ಎಲ್ಲ ಬಟ್ಟೆ.
ಆ್ಯಕ್ಚುಲಿ ರಾತ್ರಿಗೆ ಐತ್ರಿ ಅದು ಫಂಕ್ಷನ್. ಅದಕ್ಕೆ ನಾವು ಮಮ್ಮಿ ಮತ್ತೆ ಬರಬೇಕಲ್ಲ ವಾಪಸ್ ರಿಟರ್ನ್, ಅದಕ್ಕೆ ಜಲ್ದಿನೇ ಬಂದರು.
ಬೆಳಗ್ಗೆ ಸ್ಕೂಲ್ ಇದು ಇರ್ತಲ್ಲಪ್ಪ ನಿಮ್ದು, ಸ್ಕೂಲ್ ಇರ್ತಲ್ಲ.
ಆಯ್ತು ರೀ, ನಾವು ಮಮ್ಮಿ ಬಿ ಫೋನ್ ಹೊಂಟೋತು, ಮೇ ಬಿ ದೊಡ್ಡ ಮನೆ ಇದ್ದಿರ್ಬೇಕು ನೋಡಿ. ಆಯ್ತು ನಡ್ರಿ, ಈಗ ನಮ್ಮ ತಂಗಿನ ಬಲ್ಲಿ ನೋಡಮ್ರಿ ಅದು ಏನಾಯ್ತು ಪಲ್ಯ ಅಂತ. ಬಾಯ್ ಮಾಡಿ. ಇವತ್ತಿನ ಸಂಜೆ ಪೂಜೆ ನೋಡ್ರಿ. ಸಂಜೆಗೆ ಏನಿಲ್ಲ, ಜರ ದೀಪ ಹಚ್ತೀವಿ, ಅಗರಬತ್ತಿ ಮತ್ತು ಧೂಪ ಹಚ್ಚಿ ಬೆಳಗ್ತೀವಿ ಅಷ್ಟೆ.
ಸೊ ಈಗ ಸ್ವಲ್ಪ ಪಲ್ಯ ಮ್ಯಾಲೆ ಹಾಕ್ಲಕ್ಕಂತ ಕರಿಪತ್ತ, ಕೊತ್ತಂಬರಿ, ಬರೇ ಕರಿಪತ್ತನೇ ಅಂತೀನ, ಕೊತ್ತಂಬರಿ ಕಟ್ ಮಾಡ್ಲತ್ತಾಳ. ಏನೈತೆ ಪಲ್ಯ ನೋಡಮ್ಮ.
ನೋಡಮ್ ನಡಿ.
ಎತ್ತದ್ರ ಢಕ್ಕನ್.
ಅದು ಇದು ಮಾಡ್ಬೇಕು ಈ ಕಡೆ.
ಇಲ್ಲಿ ನಮ್ಮ ಅಂಟಿ, ನಮ್ಮ ಚಿಕ್ಕ, ಚಿಕ್ಕ ಅಂದ್ರೆ ಮಮ್ಮಿ ತಂಗಿ, ನಾನ್ ವೆಜ್ ಮಟನ್ ಮಾಡಿರು. ಅದು ಕೊಟ್ಟಾರಿ, ಅದು ಗರಂ ಇಡ್ಲತ್ತಾಳ ನನ್ನ ತಂಗಿ. ಅದು ನಮ್ಮ ಮಮ್ಮಿ ಪಪ್ಪಾಗ, ಇದು ನನಗೆ, ನನ್ನ ತಂಗಿ. ಎಣ್ಣೆ ಬಿಟ್ಟದ, ಚಲೋ ಫ್ರೈ ಭೀ ಆಗ್ಯದಲ್ಲ. ಚಲೋರೇ ಕಾಣತ್ತದ. ಸ್ಮೆಲ್ ಚಲೋ ಉಂಟು.
ಮಿಕ್ಸ್ ಮಾಡಲಿ?
ಮಿಕ್ಸ್ ಮಾಡಿ. ವಾವ್. ಈಗ ಅದು ಗೋಬಿ ಮತ್ತು ಸೋಯಾಬೀನ್ ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚಲೋ.
ಮಿಕ್ಸಿನಾಗ ಜರ ಟಮಾಟೊ ಇದು ಇತ್ತಲ್ಲ.
ನೀರಲ್ಲ. ಅವ್ವ, ಏನು ಮಾಡ್ತಿ? ಓ.
ಮುಚ್ಚಮ್ಮಿ ಡಕ್ಕಣ. ಕುದಿಲಿ ಜರ, ಕುದಿಲಿ.
ಏನೋ ಓಲ್ಡ್ ಸಾಂಗ್ ನಡ್ದಾವಲ್ಲ ಟಿವಿದಾಗ, ನೋಡಂಬ ಏನದ. ಈಗ ಬರ್ರಿ ಅದು ಕರೆಕ್ಟ್.
ಬನ್ನಿ ಜನರೇ, ನೋಡೋಣ ಜನರೇ, ಬನ್ನಿ ಬನ್ನಿ ಜನರೇ.
ಇದು ಯಾವ ಸ್ಟೈಲ್?
ಗೆಸ್ ಮಾಡ್ರಿ ನೀವೇ ಯಾವ ಸ್ಟೈಲ್ ಅದ. ಬನ್ನಿ ನೋಡಮ್ಮ. ಬನ್ನಿ ಬನ್ನಿ ಜನರೇ.
ಸಾಕೆ. ವಾವ್, ನಂಗೆ ಮಟನ್ ಅನ್ಸತ್ತ ಸೇಮ್.
ಮಟನ್ ಅಂದ್ರೆ ಅಲ್ಲಿ ತಿನ್ನು ಬಾಜು ಇಟ್ಟದ ನೋಡಲ್ಲ.
ಮಟನ್ ಇಲ್ಲಿ ಅದ.
ಸೋಯಾ ಅಂತ ಇಜ್ಜತ್ ತೆಗಿಲಕ್ಕ ಹೋಗಲ್ಲ. Soya is soya, mutton is mutton. ನೋಡೇನು ಭಾರಿ ಇದಾಗ್ಯದ, ಎಣ್ಣೆ ಬಿಟ್ಟದ, ಹಿಂಗೆ ಎಣ್ಣೆ ಬಿಡ್ಬೇಕು.
ಮಸ್ತ್ ಕಾಣತ್ತ.
ಚಂದ ಕುದ್ದದಂತ
ಅರ್ಥ. ಅರ್ಥ.
ಹೌದಿಲ್ಲಮ್ಮ? ಹೌದಪ್ಪ. ತಿನ್ನು ಬಾಮ್ಮ ಸೋಯಾ. ನಮ್ಮ ಚಿಕ್ಕ ಹಾಕೊಡಮ್ಮ, ನಮ್ಮ ಚಿಕ್ಕ ಮಟನ್ ಕೊಟ್ಟಾಳಿಲ್ಲ, ಸೋಯಾ ಮತ್ತು ಗೋಬಿ ಕೊಡಮ್ಮ.
ಅವ್ರು ನಾನ್ ವೆಜ್ ಕೊಟ್ಟಾರ, ನಾವು ವೆಜ್ ಕೊಡಮ್ಮ ಅಂತ. ಈಗ ಇದು ನಮ್ಮ ಚಿಕ್ಕ ಕೊಟ್ಟು ಬರ್ತೀವಿ, ಚಿಕ್ಕ ಅಂಟಿ ಮಾಸಿ. ಅವ್ರು ನಮ್ಮ ಮನೆ ಬಾಜುನೇ ಇರ್ತಾರೆ. ಹೋಗಿ ಬರಮ್ಮ ಈಗ ಅವ್ರ ಮನೆಗೆ. ಬರ್ರಿ ನನ್ನ ಜೊತೆ.
ಇದು ನಮ್ಮ ಚಿಕ್ಕವ್ರ ಮನೆ ಅದ ನೋಡ್ರಿ. ಬಾಜು ರೂಮ್ದಾಗೆ ಇರ್ತಾರೆ ಈಗ. ಏನು ಮಾಡತ್ತಾರ ನಮ್ಮ ಚಿಕ್ಕ ನೋಡಮಂತ. ಏನು ಮಾಡತ್ ಚಿಕ್ಕ? ಅಡ್ಗಿ.
ಪಿನ್ನಿ. ಗೋಬಿ ಮತ್ತು ಸೋಯಾ ಮಿಕ್ಸ್ ಮಾಡಿ ಮಾಡಿ.
ಹಂಗಿತ್ತದ ನಾ ಇದು ಮಾಡ್ಕೊತಿದ್ದಿಲ್ಲ ಎಲ್ಲ.
ಈಗ ಮಾಡ್ಬೇಡ, ಏನು ಮಾಡಿದೆ?
ಈಗ ಆಲ್ರೆಡಿ ಇಟ್ಟಿನಿ.
ನಾಳೆ ಮಾಡ್ಕೊ. ಉಪ್ಪಿಟ್ಟು ನಿನ್ ತಲೆ ಮೇಲೆ ಏನು ಮಾಡಿ.
ಇವ್ರು ನಮ್ಮ ತಾತ ಹರ ನೋಡ್ರಿ, ನಮ್ಮ ಮಮ್ಮಿನ ಪಪ್ಪ. ಇದು ಅವ್ರದ್ದು ಸಣ್ಣ ಜಗ್ಲಿ. ಟೇಸ್ಟ್ ಮಾಡಿ ಚಿಕ್ಕ, ಹೆಂಗಾಗ್ಯದ ಅಂತ.
ಯಾಕೆ?
ಸುಡಂಗದ ನೋಡು. ಓ, ನಾಲ್ಗೆ ಮಸ್ತ್ ಆಗ್ಯದ.
ಡುಮ್ಮ.
ಇಲ್ಲ, ಸುಂದ್ರು.
ಮಸ್ತ್ ಟೇಸ್ಟ್.
ನಾ ಆ್ಯಕ್ಚುಲಿ
ಪನ್ನೀರ್ ಫ್ಲೇವರ್ ಉಂಟದು.
ಪನ್ನೀರ್. ಮಟನ್ ತಿಲ್ಲರ್ದವ್ರಿಗೆ ಪನ್ನೀರ್ ಫ್ಲೇವರ್ ಬರ್ತದೆ.
ಆಕೆ ಆ್ಯಕ್ಚುಲಿ ಆಲೂ ಮತ್ತು ಗೋಬಿ ಮಿಕ್ಸ್ ಮಾಡಿ ಮಾಡ್ಬೇಕಂದಿಳು. ಆಲೂ ಇದ್ದಿದ್ದಿಲ್ಲ, ಅದಕ್ಕೆ ಆಲೂ ಬದ್ಲಿ ಸೋಯಾ ಹಾಕ್ಯಾಳ.
ಸೋಯಾ ಟೇಸ್ಟ್ ಉಂಟಲ್ಪ.
ಹೌದಲ್ಲ? ನೋಡ್ರಿ, ನಾವು ಟೇಸ್ಟ್ ಮಾಡಮಂತ ಈಗ. ಬಾಯ್. ಈಗ ನನ್ನ ತಂಗಿ ನಮ್ಮಿಬ್ಬರ ಸಲಕ್ಕೆ ಸರ್ವ್ ಮಾಡತ್ತ ಊಟ. ಈಗ ಟೇಸ್ಟ್ ಮಾಡ್ಕೇಸಿನ್ ಕರೆಕ್ಟ್ ಎಕ್ಸಾಕ್ಟ್ ಹೆಂಗಾಗೆ ಟೇಸ್ಟ್ ಅನ್ಕೇಸಿನ್ ನಾ ಹೇಳ್ತೀನಂತ.
ಅಂದ್ರೆ ಅವ್ರು ಸುಳ್ಳು ಹೇಳಾರ ಅಂತ ಅರ್ಥ?
ಸುಳ್ಳು ಹೇಳಿಲ್ಲ, ಕರೆಕ್ಟೇ ಹೇಳ್ಯಾರ. ಬಟ್ ಫುಲ್ ಎಲ್ಲ ಕಂಪ್ಲೀಟ್ ಖಾರ, ಉಪ್ಪು, ಮಸಾಲ ಎಲ್ಲ ಹೆಂಗಾಗಿದ್ದು ನಾ ಹೇಳ್ತೀನಿ.
ಹೇಳಕತ್ತೋವ.
ಈಗ ನಾ ಟೇಸ್ಟ್ ಮಾಡತ್ತೀನಿ ನೋಡ್ರಿ. ಮಸ್ತ್ ಆಗ್ಯದ. ಖಾರ, ಉಪ್ಪು, ಮಸಾಲೆ ಎಲ್ಲ ಕರೆಕ್ಟಾಗಿ. ಸೊ ಅದು ಸೋಯಾ, ಇದು ಗೋಬಿ. ಮಸ್ತ್. ಸಲ ಟ್ರೈ ಮಾಡಿ ನೋಡ್ರಿ. ಹೆಂಗೆ ಟ್ರೈ ಮಾಡಿ ಹೆಂಗಾಗ್ಯದ ಅಂತ ಕಮೆಂಟ್ ಹಾಕಿ. ಓಕೆ. ಸೊ ಇವಾಗ ಊಟ ಮುಗಿಸ್ಕೊಂಡು ಬಂದೆ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣಂತ. ಊಟ ಮಾಡಿ ವಾಕಿಂಗ್ ಮುಗಿಸ್ಕೊಂಡು ಬಂದೆ ರೀ. ಟೈಮ್ 10 ಆಗ್ಯದ. ಇವಾಗ ಮಲ್ಕೋತೀನಿ. ಮತ್ತು ನಾಳೆ ಬೆಳಗ್ಗೆ ಸ್ಕೂಲ್ ಸಲುವಾಗಿ ಜಲ್ದಿ ಏಳಬೇಕು. ಸೊ ಇದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. Thank you, bye, ಶುಭರಾತ್ರಿ.